ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ. ಯುವಕರಿಗಾಗಿ, ವಯಸ್ಕರಿಗಾಗಿ ಹೇಗೆ ಬದುಕಬೇಕು ಅನ್ನುವುದನ್ನು ಇದನ್ನು ತಿಳಿಸಿಕೊಡ್ತಾ ಇದ್ದೇವೆ. ಇದನ್ನು ಬೆಳೆಸಿರಿ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಇದಕ್ಕೇನಾಗ್ಯದ, ಎಮ್ಮೆ ಮೇಲೆ ಯಾಕೆ ಕುಂತಾಳ ಅಂತೇಳಿ ಅವ್ರು ಅವರು ಅಂಟ್ರಿ ಒಟ್ಟರು ಕೂಡಿ ಹೋಗಿ ಊರ್ ಹೊರಗೆ ದೊಡ್ಡ ಗಟ್ರದಾಗ ಎಮ್ಮೆ ಮಲ್ಕೊಂತಿ ಈಕಿ ಮ್ಯಾಲ ಕುಂತಿದ್ದಳ್ರಿ. ಆವಾಗ ಅಂದೊಬ್ಬಕ್ಕೆ ಏನಯ್ಯವ, ಬಾಳ ಸಾಲಿ ಕಲ್ತಿ ಅಲ್ಲ, ಬಾಳ ವರದಕ್ಷಿಣೆ ತಂದಿ, ಬಂಗಾರ ತಂದಿ, ಶಾಣೆ ಹಾಕಿದಿ, ಎಮ್ಮೆ ಮೇಲೆ ಯಾಕೆ ಕುಂತಿ, ನೀವ್ ಎಷ್ಟರ ಸಾಲಿ ಕಲ್ತಿ ಅಂದ್ರ ಹತ್ರ ಹಾಗೆ ಅಲ್ಲೇ ಕೂತ್ ಮ್ಯಾಲ ಅಂದತ್ತ ಎಮ್ಮೆ ಕಲ್ತನೆ ಎಮ್ಮೆ ಅಂದ. ಅದಕ್ಕ ಮಂಗ್ಯ ನಿಮ್ಮ ಅತ್ತಿ ನಿನ್ನ ಎಮ್ಮೆ ಮ್ಯಾಲ ಕೂಡಿಸ್ಯಾಳ ಅಂದ್ಲ. ಎಂ ಎ ಕಲಿತ್ರ, ಬಿ ಎಡ್ ಕಲಿತ್ರ, ಬಿ ಕಾಮ್ ಕಲಿತ್ರ ಅಲ್ರಿ, ಸಂಸ್ಕಾರವನ್ನು ಪಡಿಬೇಕಾಗ್ಯದ. ಇವತ್ತೊಂದು ಘಟನೆ ಆಗಿ ಹೋತ್ ನಮ್ಮ ರಾಜ್ಯದೊಳಗೆ, ಇಡೀ ರಾಜ್ಯ ಕಣ್ಣೀರ್ ಹಾಕಕತ್ತ. ನೇಹಾ ಹಿರೇಮಠ್ ಏನು ಜಂಗಮ ದಂಪತಿಗಳ ಉದರದಲ್ಲಿ ಜನ್ಮ ಹೊತ್ತಿರತಕ್ಕಂತಹ ಒಂದು ಇಪ್ಪತ್ತು ವರ್ಷದ ಹುಡುಗಿ, ದಿನನಿತ್ಯ ಲಿಂಗ ಪೂಜಾ ಮಾಡುವಂತ ಹುಡುಗಿ, ಆಕಳನ್ನ ಪ್ರತಿದಿನ ಕತ್ತರಿಸುವಂತ ಒಬ್ಬ ಮನುಷ್ಯ ಒಂಬತ್ತು ಬಾರಿ ಚಾಕು ಹಾಕ್ಯಾನ, ಕಿಡ್ನಿ ಹೊರಗೆ ಬಂದದಂತ. ಇವತ್ ನೆನಪಿನಾಗ ಇಟ್ಟುವರ್ ನೀವು. ಇವತ್ತು ನಿಮ್ಮ ಮಕ್ಕಳನ್ನ ಕಾಲೇಜಿಗೆ ಕಲಿಸ್ತ್ರಿ, ಏನು ಹೈಸ್ಕೂಲ್ ಕಳಿಸ್ತ್ರಿ, ಸಂಸ್ಕಾರ ಇಲ್ಲ, ಮಠಕ್ಕೆ ಕಳ್ಸಾಕ ತಯಾರಿ ಇಲ್ಲ. ಇವತ್ತು ನೀವು ಯಾರ ಮೊಬೈಲ್ ಯೂಸ್ ಮಾಡ್ತಾರೆ ಏಯ್ಟಿ ಪರ್ಸೆಂಟ್ ಪೂರ ಅಡ್ಡದಾರಿ ಹಿಡ್ದಾರ ಅಂತ ಹೇಳಿ ಕೇಸಿಂದ ಒಂದು ದಿಲ್ಲಿಯ ಒಂದು ರಿಸರ್ಚ್ ಮಾಡ್ಯಾರ ಒಬ್ರು ವಿಶ್ವವಿದ್ಯಾಲಯದವ್ರು, ಎಂಬತ್ತು ಪರ್ಸೆಂಟ್. ಅದಕ್ಕೆ ಇವತ್ತು ನೀವು ನೋಡ್ರಿ, ಯಾವುದೇ ಒಬ್ಬ ಮನುಷ್ಯನಿಗೆ ಸಲಿಗೆ ಕೊಟ್ರೆ ಯಾವ ಕ್ಷಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಅದಕ್ಕೆ ನಮ್ಮ ಮಕ್ಕಳ ಮೇಲೆ ನಿಗಾ ಇಡಬೇಕು. ಇವತ್ತು ವಿಚಾರ ಮಾಡ್ಬೇಕು, ಏನೂ ಮಾಡಲಾರದಂತ ಇಪ್ಪತ್ತು ವರ್ಷದ ಹುಡುಗಿ ಸತ್ತು ಹೋಗಬೇಕಾಗಿತ್ತಂದ್ರೆ ತಂದೆ ತಾಯಿಗಳ ಗತಿ ಏನ್ರಿ? ಇವತ್ತು ನಾನೂ ಕೂಡ ಗೌರ್ಮೆಂಟ್ಗೆ ಒಂದು ಆಗ್ರಹ ಮಾಡ್ತೀನಿ, ಅವನು ಸೂಟು ಮಾಡೋದಾಗ್ಲಿ ಅಲ್ಲ, ಅವನು ಇದನ್ನು ಮಾಡೋದಾಗ್ಲಿ ಅಲ್ಲ, ಅವಗೊಂದು ಮೂವತ್ತು ವರ್ಷ ಕಠಿಣ ಶಿಕ್ಷೆ ವಿಧಿಸಿ ಬಿಡ್ಬೇಕು. ಒಮ್ಮೆ ಕೊಂದ್ರಂದ್ರ ಮುಗಿತ್ರಿ, ಒಮ್ಮೆ ಒಂಬತ್ತು ವಾರ ಚಾಕು ಚುಚ್ಚಿದ್ರ ಪ್ರಾಣ ಹೆಂಗಾಗಿರ್ಬೇಕ್ರಿ? ಎರಡು ಕಿಡ್ನಿ ಹೊರಗೆ ಬಂದಿದ್ದು ಅಂತ ಕಡೆಕಾಯಿ. ಒಮ್ಮೆಗೆ ಕೊಲ್ಲಬಾರದು ಅವ್ರನ್ನ. ಒಂದು ಮೂವತ್ತು ವರ್ಷ ಕತ್ತಲ ಕೋಲಿ ಒಳಗೆ ಬೆಳಕನ್ನೇ ನೋಡಲಾರದೆ ಉಪ್ಪು ಖಾರ ಇಲ್ಲದ ನೀರು ರೊಟ್ಟಿಯನ್ನ ತಿಂದು ಜೀವನ ಕಳೆದ್ರೆ ಅದುವೇ ಶಿಕ್ಷೆ ಅಂತ ಬರ್ತದ. ಅದಕ್ಕೆ ನಿಮ್ಮ ಮಕ್ಕಳು ಇವತ್ತು ಗಂಡು ಮಕ್ಕಳಿರ್ಲಿ ಹೆಣ್ಣು ಮಕ್ಕಳಿರ್ಲಿ ಮೊಬೈಲ್ಗಳನ್ನ ಬಹಳ ಉಪಯೋಗ ಮಾಡಬೇಡ್ರಿ. ಬಹಳ ಉಪಯೋಗ ಮಾಡಿದ್ರೆ ಅಪಾಯ, ಎಂಬತ್ತು ಪರ್ಸೆಂಟ್ ಅಪಾಯ ಅಂತ ಹೇಳ್ಕೊಂಡು ಬಂದಾರ. ದಯವಿಟ್ಟು ಜಾಗೃತರಾಗ್ರಿ. ಇವ ಶಾಸ್ತ್ರ ಪುರಾಣ ಮೂವತ್ತು ವರ್ಷ ನಡೆಸೋ ಉದ್ದೇಶ ಏನ್ರಿ? ಮೂವತ್ತು ವರ್ಷ ನಡೆಸೋ ಉದ್ದೇಶ ಏನು? ನಮ್ಮ ಮಕ್ಕಳು ಶಾಣ್ಯರಾಗ್ಲಿ. ಇದು ಎಪ್ಪತ್ತು ವರ್ಷದವ್ರಿಗೆಲ್ಲ, ಇಪ್ಪತ್ತು ವರ್ಷದಿಂದ ಮ್ಯಾಲ ಚಾಲು ಆದವ್ರಿ ಇವ್ರಿಗೆ. ಇಪ್ಪತ್ತು ವರ್ಷದವ್ರಿಗೆ ಇದು ಶಾಸ್ತ್ರ ಪುರಾಣ ಬೇಕಾಗ್ಯದ, ಸಾಯವ್ರಿಗಲ್ಲ. ಇವತ್ ನಾವು ಇವನ್ ಯಾಕೆ ಮಾಡಾಕ್ ಹತ್ತೀವಿ ಅಂತ ಕೇಳಿದ್ರ ಒಂದು ಸಾವಿರ ಜನ ಸಬ್ಸ್ಕ್ರೈಬ್ ಆಗ್ಯಾರ. ಎಷ್ಟು ಅಂದ್ರ ಹದಿನೆಂಟರಿಂದ ಮೂವತ್ತೈದು ವರ್ಷದವ್ರು ಒಂದು ಸಾವಿರ ಜನ ಈ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ಯಾರ. ಎಸ್ ಜೆ ಗುರುಕುಲ ಅಂತ ಹೊಡೆದ್ರೆ ಎಲ್ಲ ಪೂಜ್ಯ ಅಪ್ಪಂಗಳವ್ರ ಪುರಾಣ ಬರ್ತಾವ. ಅಪ್ಪ ಅವ್ರದ್ದು ಮೊನ್ನೆ ನಮ್ಮ ಮಲ್ಲಯ್ಯ ಅಪ್ಪ ಅವ್ರದ್ದು ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಎಪ್ಪತ್ತು ಸಾವಿರ ಜನ ನೋಡ್ಯಾರ ಎಂಟದ ಎಂಟದಿಂದ. ನಿಮಗೇನು ಗೊತ್ತದ ಮಹಾತ್ಮರು ಹೆಂಗೆ ಹೆಂಗೆ ಏನೇನು ಬರ್ತದ ಗೊತ್ತಿಲ್ಲ. ಅದಕ್ಕೆ ನಾವು ಯಾಕೆ ಮಾಡಾಕತ್ತೀವಿ ಅಂದ್ರೆ ಮೂರು ಏಳು ದಿನ ನೀವು ಬಂದ್ರೆ ಬಂದ್ರಿ, ಬಿಟ್ರಿ ಬಿಟ್ರಿ, ಆದ್ರೆ ಮೊಬೈಲ್ ಅನ್ನು ಬಿಟ್ಟು ಇವತ್ತು ಯಾರೂ ಇರಾಕ ತಯಾರಿಲ್ಲ. ಎಲ್ಲರ ಕೈಯಾಗ ಮೊಬೈಲ್ ಇರ್ತಾವ. ಅದಕ್ಕೆ ಆ ಮೊಬೈಲ್ನೊಳಗೆ ಒಂದು ಶಬ್ದರ ನಿಮ್ಮ ಹೃದಯಕ್ಕೆ ಬಡಿಲಿ ಅಂತೇಳಿ ಈ ಕಾರ್ಯವನ್ನ ಮಾಡಲಿಕ್ಕೆ ಹತ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳುತ್ತಾ, ಈಗಾಗಲೇ ಅಪ್ಪ ಅವರು ಹೇಳಿದಾಗ ಇನ್ನೂ ಪೂಜ್ಯರದಾರ. ನಾಳೆ ಮುಂಜಾನೆ ಒಂದು ಕಾರ್ಯಕ್ರಮ, ಸಾಯಂಕಾಲ ಒಂದು ಕಾರ್ಯಕ್ರಮ, ಎರಡು ಕಾರ್ಯಕ್ರಮ ಇರ್ತೀವಿ. ಅವುಗಳನ್ನು ಮುಗಿಸಿಕೊಂಡು ಬೇರೆ ಕಡೆ ಹೋಗ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳುತ್ತಾ ಈ ಎರಡು ಮಾತುಗಳನ್ನು ಸದ್ಗುರು ಅಪ್ಪಂಗಳವರ ಪಾದಕ್ಕರ್ಪಿಸ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಪೂಜ್ಯರ ಶ್ರೀಚರಣದಲ್ಲಿ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಇನ್ನು ಮುಂದೆ ಪರಮ ಪೂಜ್ಯ ಸಿದ್ಧಾನಂದ ಸ್ವಾಮೀಜಿಯವರು ಕೂಡ ಒಂದು ಹದಿನೈದು ನಿಮಿಷಗಳ ಕಾಲ ತಮ್ಮ ತತ್ವೋಪದೇಶವನ್ನು ನೀಡಬೇಕಾಗಿ ಪೂಜ್ಯರಲ್ಲಿ ಪ್ರಾರ್ಥನೆ.